ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ ರಾಜು, ಹಿಂದಕ್ಕೆ ಸರಿ, ಎಲ್ಲಾರು ಬರ್ರಿ, ಹಿಂದಕ್ಕೆ ಸರಿ. ಇನ್ನಟ್ ಇನ್ನಟ್ ಹಿಂದಕ್ಕೆ ಸರಿ. ನಂದು ನಂದು ಆ ಹುಡುಗರು ಬರ್ಲಿ ತಡಿಯಕ್ಕೆ. ಹಿಂದಕ್ಕೆ ಏ ರಾಜು, ಸ್ವಲ್ಪ ಹಿಂದಕ್ಕೆ ಸರಿ.
ಪತ್ರಿಯು ಜಗದಿ ಎಲ್ಲವೂ ಜಂಗಮ. ಪ್ರಕೃತಿ ಜಗವೇ ಕೂಡಲ ಸಂಗ, ಪ್ರಕೃತಿಯೇ ಗುರು ಗಗನ ಲಿಂಗವು ಜಗವೇ ಕೂಡಲ ಸಂಗಮ. ಪಟ್ಟಿ ಶಿವನ ಪ್ರಸಾದವು.
ಕ್ರಾಂತಿಯುತ ತಾಲೂಕಾಗಿ ನಿರ್ಮಾಣ ಮಾಡಲು ಪಣತೊಟ್ಟಿರುವಂತಹ ಮಾನ್ಯ ಸನ್ಮಾನ್ಯ ಶ್ರೀ ತಹಸೀಲ್ ಸಿಪಿಐ ಸಾಹೇಬರಾದಂಥ ಶ್ರೀ ಮಾಂತೇಶ್ ಬಸವಪುರ ಸರ್ ಅವರು ತಾಲೂಕಿನ ಶಿಕ್ಷಣದ ಕ್ರಾಂತಿಗೆ ನಾಡಿದ ನಾಂದಿ ಹಾಡಿದಂತ ಗುಣಾತ್ಮಕ ಶಿಕ್ಷಣದ ರೂವಾರಿಗಳು, ವಾದಿ, ಮನೋವೈದ್ಯ, ಕಾಲಜ್ಞಾನಿ, ದಾರ್ಶನಿಕ, ಪವಾಡ ಪುರುಷ, ಯೋಜನಾ ನಿಪುಣ, ತತ್ವಜ್ಞಾನಿ ಎಂದು ಹೇಳಬಹುದು. ಅಂತವರಿಗೆ ಇಂದು ನಾವು ಗೌರವ ಸಮರ್ಪಣೆ ಮಾಡ್ತಾ ಇದ್ದೀವಿ.
ಅಂಗವಾಗಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ಮುಖ್ಯವಾಗಿ ಈಗ ನಮ್ಮ ಒಂದು ನಾಡಪ್ರಭು ಕೆಂಪೇಗೌಡರ ಒಂದು ಆ, ಜನ್ಮ ಆ, ಇದರ ಅಂಗವಾಗಿ ನಾವು ಇದೊಂದು ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಸೊ ಅದರ ಪ- ಆ, ಅಂಗವಾಗಿ ಈಗಾಗಲೇ ಎಲ್ಲವನ್ನು ಅದನ್ನ ಒಂದು ಸವಿವರವಾಗಿ ನಮ್ಮ ಒಂದು ಮೇಡಮ್ ಅವ್ರು ಬಂದಿದ್ರು, ಅವರು ಕೂಡ ಅದನ್ನ.
ಇಬ್ಬರು ಸಹೋದರರು ಬಹಳ ಚೆನ್ನಾಗಿ ಭಾಷಣ ಮಾಡಿದ್ದಾರೆ. ನಮ್ಮ ಸೋಷಿಯಲ್ ಸೈನ್ಸ್ ಟೀಚರ್ ಅವರು ಕೂಡ ಅದ್ಭುತವಾಗಿರ್ತಕ್ಕಂತಹ ಉಪನ್ಯಾಸವನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಹೆಚ್ಚಿಗೆ ಹೇಳಲಾರದೆ ಇವತ್ತಿನ ದಿವಸ ತಾಲೂಕಾ ಆಡಳಿತ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂತಹ ಮೊಟ್ಟ ಮೊದಲನೇ ಬಾರಿಗೆ ರಾಜ್ಯ ಸರ್ಕಾರ ಆದೇಶದ ಮೇರೆಗೆ
ಹದಿನೈದು ನೂರ ಇಪ್ಪತ್ತೊಂಬತ್ತರಲ್ಲಿ ಮರಣವನ್ನ ಹೊಂದುತ್ತಾರೆ. ಅಧಿಕಾರಕ್ಕೆ ಬರೋದು ಅವ್ರ ಸೋದರ ಅಚ್ಯುತರಾಯರು. ಅಚ್ಯುತರಾಯರಿಗೆ ಅಚ್ಯುತರಾಯರು ಆ, ಅಧಿಕಾರಕ್ಕೆ ಬಂದ ನಂತರ ಎರಡು ವರ್ಷ ಹದಿನೈದು ನೂರ ಮೂವತ್ತೊಂದರಲ್ಲಿ ಅಧಿಕಾರಕ್ಕೆ ಬರ್ತಾರೆ ನಮ್ಮ ಕೆಂಪೇಗೌಡ. ಸೊ ಕೆಂಪೇಗೌಡರಿಗೆ ಅಚ್ಯುತರಾಯರು ಒಂದ್ ಮಾತು ಹೇಳ್ತಾರೆ.